ನಮಸ್ಕಾರ ಪ್ರೀತಿಯ ವೃಶ್ಚಿಕ ರಾಶಿಯ ವೀಕ್ಷಕರೇ, ನೀವು ನೋಡುತ್ತಿರುವುದು ನಿಮ್ಮ ನೆಚ್ಚಿನ ಕಂಟೆಂಟ್ ಕಾಲಂ ಯೂಟ್ಯೂಬ್ ಚಾನೆಲ್. ಈ ದಿನದ ವಿಡಿಯೋದಲ್ಲಿ ನಾವು ಜುಲೈ ಎರಡು ಸಾವಿರ ಇಪ್ಪತ್ತೈದರ ವೃಶ್ಚಿಕ ರಾಶಿಯ ಭವಿಷ್ಯವನ್ನು ಸಂಪೂರ್ಣವಾಗಿ ತಿಳಿಯಲಿದ್ದೇವೆ. ಉದ್ಯೋಗ, ಹಣಕಾಸು, ಪ್ರೀತಿ, ಕುಟುಂಬ, ಆರೋಗ್ಯ, ವಿದ್ಯಾರ್ಥಿಗಳ ಸ್ಥಿತಿ ಹಾಗೂ ಗ್ರಹಗಳ ಪ್ರಭಾವವನ್ನು ನೋಡೋಣ ಬನ್ನಿ. ಅಂತೆ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಗ್ರಹ ಸ್ಥಿತಿ ಮತ್ತು ಸಾಮಾನ್ಯ ಪ್ರಭಾವ. ಈ ತಿಂಗಳಲ್ಲಿ ಮಂಗಳ, ಶನಿ ಮತ್ತು ಬೃಹಸ್ಪತಿ ನಿಮ್ಮ ಮೇಲೆ ತೀವ್ರ ಪ್ರಭಾವ ಬೀರುತ್ತಿದ್ದಾರೆ. ಮಂಗಳನು ಆರನೇ ಸ್ಥಾನದಲ್ಲಿರುವುದರಿಂದ ಶಕ್ತಿಯುತ ಚಟುವಟಿಕೆಗಳು ಮತ್ತು ಶತ್ರುಗಳ ಮೆಟ್ಟಿಲು ಮುರಿಯುವ ಸಮಯ. ಶನಿ ನಾಲ್ಕನೇ ಮನೆಯಲ್ಲಿ ಇರುವ ಕಾರಣ ಮನೆಯ ವಿಷಯಗಳಲ್ಲಿ ಜವಾಬ್ದಾರಿ ಹೆಚ್ಚಾಗಬಹುದು, ಆದರೂ ಉತ್ತಮ ನಿರ್ವಹಣೆ ಸಾಧ್ಯ. ಬೃಹಸ್ಪತಿ ಆರನೇ ಮನೆಯಿಂದ ಚಿಕಿತ್ಸಾ ಶಕ್ತಿ, ಸಮಸ್ಯೆಗಳಿಗೆ ಪರಿಹಾರ ಹಾಗೂ ಸ್ಪರ್ಧಾತ್ಮಕ ಲಾಭ ನೀಡಬಹುದು. ಚಂದ್ರನ ಚಲನೆಯಿಂದ ಮನಸ್ಸು ಕೆಲವೊಮ್ಮೆ ತೀವ್ರ ಭಾವನಾತ್ಮಕವಾಗಬಹುದು, ತಾಳ್ಮೆ ಅಗತ್ಯ. ಉದ್ಯೋಗ ಮತ್ತು ಉದ್ಯಮ. ಉದ್ಯೋಗದಲ್ಲಿರುವವರು ಈ ತಿಂಗಳಲ್ಲಿ ತಮ್ಮ ಕೆಲಸದ ನಿಷ್ಠೆ ಮತ್ತು ಶ್ರಮದಿಂದ ಮೇಲ್ಮಟ್ಟಕ್ಕೆ ಸಾಗಬಹುದು. ನಿಮ್ಮ ಶ್ರಮದಿಂದ ಹಿರಿಯರ ಗಮನ ಸೆಳೆಯುವ ಸಾಧ್ಯತೆ. ಹೊಸ ಜವಾಬ್ದಾರಿ ಅಥವಾ ಹುದ್ದೆ ಬದಲಾವಣೆ ಸಾಧ್ಯ. ಉದ್ಯಮದಲ್ಲಿರುವವರು ಹೊಸ ಒಪ್ಪಂದಕ್ಕೆ ಸಹಿ ಹಾಕುವಾಗ ಎಚ್ಚರಿಕೆಯಿಂದಿರಿ. ಹಳೆಯ ವ್ಯವಹಾರ ಪುನಶ್ಚೇತನ ಪಡೆಯಬಹುದು. ಹಣಕಾಸು ಸ್ಥಿತಿ. ಹಣಕಾಸಿನ ಹಿನ್ನಡೆಗಳು ನಿಧಾನವಾಗಿ ಸರಿಯಾಗುತ್ತವೆ. ಸಾಲ ಮರುಪಾವತಿ ಅಥವಾ ಹಣದ ಹೂಡಿಕೆಗೆ ಜುಲೈ ಎರಡನೇ ಭಾಗ ಉತ್ತಮ. ಹೂಡಿಕೆ ಮಾಡಿರುವ ಜಾಗಗಳಲ್ಲಿ ನಿವೇಶನ ಅಥವಾ ಬಂಡವಾಳದ ಮೇಲೆ ಲಾಭದ ಸೂಚನೆ ಇದೆ. ಕೆಲ ಅನಿರೀಕ್ಷಿತ ವೆಚ್ಚಗಳು ಬರುವ ಸಾಧ್ಯತೆ ಇದೆ, ಮುಂಚಿತವಾಗಿ ಯೋಜನೆ ಹಾಕಿಕೊಳ್ಳಿ. ಪ್ರೀತಿ ಮತ್ತು ವೈವಾಹಿಕ ಜೀವನ. ಪ್ರೀತಿಯಲ್ಲಿ ಇರುವವರಿಗೆ ಭಾವನಾತ್ಮಕ ಸಮರಸತೆ ಬೇಕಾಗುತ್ತದೆ. ಮಾತುಗಳು ದೂರು ತರಬಹುದು, ನುಡಿಗಳಲ್ಲಿ ಎಚ್ಚರಿಕೆ ಇರಲಿ. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಬೆಂಬಲ, ಸಹಾನುಭೂತಿ ಮುಖ್ಯವಾಗಲಿದೆ. ವಿವಾಹವಾಗಬೇಕೆಂಬ ನಿರ್ಧಾರ ಮಾಡಿರೋರು ಪೋಷಕರ ಒಪ್ಪಿಗೆ ಪಡೆಯಬಹುದಾದ ಯೋಗವಿದೆ. ಕುಟುಂಬ ಮತ್ತು ಆರೋಗ್ಯ. ಮನೆಯ ಹಿರಿಯರ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡಿ. ಶ್ವಾಸಕೋಶ, ರಕ್ತದೊತ್ತಡ ಸಮಸ್ಯೆಗಳು ಕಂಡುಬರಬಹುದು. ಮನೆಯಲ್ಲಿ ಆಂತರಿಕ ಸಮರಸತೆ ಇದ್ದರೆ ಶಾಂತಿ ನೆಲೆಸಲಿದೆ. ಮಕ್ಕಳ ಭವಿಷ್ಯ, ಶಿಕ್ಷಣ ಸಂಬಂಧಿತ ಚಿಂತೆಗಳು ಕಂಡುಬರುವ ಸಾಧ್ಯತೆ. ಆರೋಗ್ಯದ ದೃಷ್ಟಿಯಿಂದ ಮಂಗಳದ ಪ್ರಭಾವದಿಂದ ಸಡಿಲ ಮುದ್ರೆ, ತೂಕ ಇಳಿಕೆ ಅಥವಾ ಜೀರ್ಣಕ್ರಿಯೆಯ ಸಮಸ್ಯೆಗಳು ಉಂಟಾಗಬಹುದು.
ಸರಿಯಾದ ಆಹಾರ ಮತ್ತು ನಿದ್ರೆ ಇಲ್ಲದಿದ್ದರೆ ಆರೋಗ್ಯ ಹಾಳಾಗಬಹುದು. ವಿದ್ಯಾರ್ಥಿಗಳು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ತೀವ್ರ ಸ್ಪರ್ಧಾತ್ಮಕ ಒತ್ತಡದ ಸಮಯ. ಸಮಯದ ಸದುಪಯೋಗ, ತೀವ್ರ ಅಭ್ಯಾಸ ಮತ್ತು ನಿಯಮಿತ ಪಠಣದಿಂದ ಉತ್ತಮ ಫಲಿತಾಂಶ ಸಾಧ್ಯ. ಪರೀಕ್ಷಾ ಫಲಿತಾಂಶಗಳಲ್ಲಿ ಮಿಶ್ರ ಫಲ, ಆದರೆ ಮುಂದಿನ ಯೋಜನೆಗಳನ್ನು ರೂಪಿಸಲು ಇದು ಉತ್ತಮ ಸಮಯ. ಹೊಸ ವಿಷಯಗಳ ಅಧ್ಯಯನಕ್ಕೆ ಗುರುಗಳ ಮಾರ್ಗದರ್ಶನ ಬಹುಮುಖ್ಯ. ಶುಭ ದಿನಗಳು ಮತ್ತು ಪರಿಹಾರಗಳು. ಶುಭ ದಿನಗಳು ಜುಲೈ ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೆರಡು ಮತ್ತು ಇಪ್ಪತ್ತೆಂಟು. ಈ ದಿನಗಳಲ್ಲಿ ವ್ಯಾಪಾರ, ಉಡುಪು ಖರೀದಿ, ಸ್ವಾಗತಾರ್ಹ ಕಾರ್ಯಗಳಿಗೆ ಉತ್ತಮ ಸಮಯ. ಪರಿಹಾರವಾಗಿ ಮಂಗಳವಾರ ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ನೀಡಿ ಹನುಮಾನ್ ಚಾಲೀಸಾ ಪಠಣ ಮಾಡಿ. ರಕ್ತದಾನ ಅಥವಾ ಹಣ್ಣು ಹಂಚುವ ಮೂಲಕ ಪಾಪ ವಿಮೋಚನೆ. ಅಂಗಾರಕ ಮಂಗಳ ಸ್ತೋತ್ರ ಪಠಣ ಮಾಡಿದರೆ ಮಂಗಳದ ಕೃಪೆ ಸಿಗಲಿದೆ. ಸಾರಾಂಶ: ವೃಶ್ಚಿಕ ರಾಶಿಯವರಿಗೆ ಜುಲೈ ಎರಡು ಸಾವಿರ ಇಪ್ಪತ್ತೈದು ಸಮಯವು ಉತ್ತಮ ಬೆಳವಣಿಗೆಯ ಸಮಯ, ಆದರೆ ತಾಳ್ಮೆ ಹಾಗೂ ವಿವೇಕದ ಪರೀಕ್ಷೆಯೂ ಆಗಿರಲಿದೆ. ಆರ್ಥಿಕವಾಗಿ ಚೇತರಿಕೆ, ಉದ್ಯೋಗದಲ್ಲಿ ಬದಲಾವಣೆ, ದಾಂಪತ್ಯದಲ್ಲಿ ಹೊಸ ಸಮರಸತೆ, ಆರೋಗ್ಯದಲ್ಲಿ ಎಚ್ಚರಿಕೆ ಎಲ್ಲವೂ ಈ ತಿಂಗಳ ವಿಷಯಗಳಾಗಿವೆ. ಆತ್ಮವಿಶ್ವಾಸ ಮತ್ತು ಪರಿಶ್ರಮದ ಜೊತೆಗೆ ಧ್ಯಾನ ಮತ್ತು ಶಾಂತಿ ಇರಲಿ, ಫಲಗಳು ನಿಮಗಾಗಿಯೇ ಕಾಯುತ್ತಿವೆ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ಹಾಗೂ ವಿವರವಾದ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.